ಎಲ್ಲ ಕ್ಯಾಮ್ರಾ ಎತ್ಕೊಂಡು ಹೋದ.
ನಗರದ ಮಾದರಿಪಾಳ್ಯದಲ್ಲಿರುವ ಹೆವನ್ ಪ್ಯಾಲೇಸ್ನಲ್ಲಿ ಶಿವಮೊಗ್ಗ, ಹಾಸನ, ದಾವಣಗೆರೆ ಮತ್ತು ಚಿಕ್ಕಮಗಳೂರು ಜಿಲ್ಲೆಯಿಂದ ಹಜ್ ಯಾತ್ರಿಗಳಿಗೆ ಒಂದು ದಿನದ ತರಬೇತಿಯನ್ನು ಏರ್ಪಡಿಸಲಾಗಿದೆ ಎಂದು ಎಂ.ಎಲ್.ಸಿ. ಬಲ್ಕೀಶ್ ಬಾನು ಹೇಳಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಈ ಬಗ್ಗೆ ಮಾತನಾಡಿದ ಅವರು, ಈ ತರಬೇತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲು ಜಿಲ್ಲಾ ಸಮಿತಿ ರಚಿಸಲಾಗಿದೆ. ನನ್ನನ್ನು ಜಿಲ್ಲಾ ಸಮಿತಿ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದೆ. ನಾಲ್ಕು ಜಿಲ್ಲೆಯಿಂದ ಐನೂರ ಎಂಬತ್ತ ಮೂರು ಯಾತ್ರಿಗಳು ಈ ಶಿಬಿರದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದರು. ಇನ್ನು ಹೆಲ್ತ್ ಕಾರ್ಡ್ ಕೊಟ್ಟರೆ ಮಾತ್ರ ಹಜ್ ಯಾತ್ರೆಗೆ ಅವಕಾಶ. ನಮ್ಮ ಜಿಲ್ಲೆಯಲ್ಲಿ ನಾಲ್ಕು ಜಿಲ್ಲೆಗೆ ತರಬೇತಿ ನೀಡಲಾಗ್ತಾ ಇದೆ. ಇಸ್ಲಾಂ ಧರ್ಮದಲ್ಲಿ ಹೇಗಿದೆ, ಹೇಗೆ ಪಾಲಿಸಬೇಕಾಗ್ತದೆ. ಏಪ್ರಿಲ್ ಹದಿನೈದರಂದು ಬೆಳಗ್ಗೆ ಹತ್ತು ಮೂವತ್ತರಿಂದ ಹನ್ನೊಂದು ಗಂಟೆವರೆಗೆ ವೇದಿಕೆ ಕಾರ್ಯಕ್ರಮವಾಗಿದೆ. ಸಚಿವ ಮಧು ಬಂಗಾರಪ್ಪನವರು ಭಾಗಿಯಾಗಲಿದ್ದಾರೆ ಎಂದರು.
ಇಲ್ಲಿ ನಾಲ್ಕು ಜಿಲ್ಲೆಯವರು ಸೇರಿ ಪ್ರಥಮ ಬಾರಿಗೆ ಮಾಡ್ತಾ ಇರೋದ್ರಿಂದ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಮೇಡಮ್ ನಡೆಸ್ತಾ ಇದ್ದಾರೆ. ಈ ಒಂದು ಅವಕಾಶ ನಮ್ಮ.
ಮುಸಲ್ಮಾನರ ಜನರಲ್ಲಿ ಐದು ಫರ್ಜ್ಗಳಲ್ಲಿ ಮಹತ್ವದ ಒಂದು ಹಜ್ ಮಾಡುವ ಒಂದು ಕಾರ್ಯವನ್ನು ಕೂಡ ನಾವು ಮಾಡಲೇಬೇಕು ಜೀವನದಲ್ಲಿ ಒಂದ್ಸರಿ ಅಂತಾನು ಕೂಡ ಒಂದು ನಿರ್ದೇಶನವನ್ನು ನಮ್ಮ ಧರ್ಮದಲ್ಲಿ ಇರ್ತಕ್ಕಂಥದ್ದು. ಆ ಕಾರ್ಯದಲ್ಲಿ ಈಗಾಗಲೇ ರಾಜ್ಯಾದ್ಯಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರಲಾಗಿದೆ. ಇದೇ ನಿಟ್ಟಿನಲ್ಲಿ ನನಗೆ ಶಿವಮೊಗ್ಗ ಜಿಲ್ಲೆಯ ಸಂಜ ಸಂಯೋಜಕರಾಗಿ ಮಾಡಿ ಶಿವಮೊಗ್ಗ ಜಿಲ್ಲೆಯಲ್ಲಿ ನಾಲ್ಕು ಜಿಲ್ಲೆಯವರಿಗೆ ಒಂದು ನಾಳೆ ದಿನಾಂಕ ನಾಳೆ ಹದಿನೈದನೇ ತಾರೀಕು ಹೆವೆನ್ ಪ್ಯಾಲೇಸಲ್ಲಿ, ಊರುಗಳೂರಲ್ಲಿ ಇರ್ತಕ್ಕಂಥ ಹೆವೆನ್ ಪ್ಯಾಲೇಸಲ್ಲಿ ತರಬೇತಿಯನ್ನು ನೀಡಬೇಕು ಅಂತ ಹೇಳಿ, ಒಂದು ದಿವಸ ತರಬೇತಿ ನೀಡಬೇಕು ಅಂತ ಒಂದು ಆದೇಶನ ಕೂಡ ಮಾಡಿದರು. ಆ ಹಿನ್ನೆಲೆಯಲ್ಲಿ ಇವತ್ತು ನಾನು ಈ ಪತ್ರಿಕಾ ಗೋಷ್ಠಿಯನ್ನು ಕರೆದಿರ್ತಕ್ಕಂಥದ್ದು. ಈ ಕಾರ್ಯಕ್ರಮದಲ್ಲಿ ದಾವಣಗೆರೆ ಜಿಲ್ಲೆ, ಹಾಸನ ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆ ಮತ್ತು ಶಿವಮೊಗ್ಗ ಜಿಲ್ಲೆ, ಈ ನಾಲ್ಕು ಜಿಲ್ಲೆಯ ಹಜ್ ಯಾತ್ರಿಗಳು ತರಬೇತಿಯನ್ನು ಒಂದು ದಿವಸ ತರಬೇತಿಯನ್ನು ಪಡ್ಕೊಳ್ತಾರೆ. ಇದಕ್ಕೆ ಬಹಳ ಪವಿತ್ರದ ಈ ಕಾರ್ಯದಲ್ಲಿ ಇದನ್ನೆಲ್ಲ ಯಾವ್ಯಾವ ಥರದಲ್ಲಿ ಮಾಡಬೇಕು ಅಂತಾನೂ ಕೂಡ ಎಲ್ಲ ಯಾತ್ರಿಗಳಿಗೆ ಗೊತ್ತೇ ಗೊತ್ತಾಗಬೇಕಾಗ ಆಗಿರ್ತ ಆಗಬೇಕಾಗಿರ್ತಕ್ಕಂಥದ್ದು. ಶಿವಮೊಗ್ಗ ಹಾಸನ ಜಿಲ್ಲೆಯಲ್ಲಿ ಶಿವಮೊಗ್ಗ ಈ ಜಿಲ್ಲೆಯಲ್ಲಿ ಶಿವಮೊಗ್ಗ ಜಿಲ್ಲೆಯ ನೂರ ಎಂಬತ್ತೆಂಟು ಯಾತ್ರಿಗಳು, ಹಾಸನ ಜಿಲ್ಲೆಯ ನೂರ ಇಪ್ಪತ್ತೈದು ಯಾತ್ರಿಗಳು, ಚಿಕ್ಕಮಗಳೂರು ಜಿಲ್ಲೆಯಿಂದ ನೂರ ಹದಿನೇಳು ಯಾತ್ರಿಗಳು, ದಾವಣಗೆರೆ ಜಿಲ್ಲೆಯಿಂದ ನೂರ ಐವತ್ತ್ಮೂರು, ಒಟ್ಟು ನಾಲ್ಕು ಜಿಲ್ಲೆಗಳಿಂದ ಐನೂರ ಎಂಬತ್ತ್ಮೂರು ಯಾತ್ರಿಗಳು ತರಬೇತಿಯನ್ನು ಕೊಡಲಿದ್ದಾರೆ. ಈ ಪ್ರಥಮವಾಗಿ ಶಿವಮೊಗ್ಗ ಜಿಲ್ಲೆಯಲ್ಲಿ ನಾಲ್ಕು ಜಿಲ್ಲೆಗೆ ಇಂಥ ಒಂದು ತರಬೇತಿ ಮಾಡುವ ಒಂದು ಕಾರ್ಯವನ್ನು ಮೊಟ್ಟ ಮೊದಲಾಗಿ ನಮ್ಮ ಜಿಲ್ಲೆಯಲ್ಲಿ ಏರ್ಪಡಿಸಿರ್ತಕ್ಕಂಥದ್ದು. ಇದರ ಹಿಂದೆ ಪ್ರತಿ ಒಂದು ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಮಾತ್ರ ಸೀಮಿತವಾಗಿರ್ತ ಆಗಿತ್ತು. ಈಗ ಈ ಒಂದು ಮಹತ್ವದ ಒಳ್ಳೆ ಪುಣ್ಯದ ಕಾರ್ಯವನ್ನು ನನಗೆ ಮಾಡಬೇಕು ಅಂತಲೂ ಕೂಡ ಹಜ್ ಸಮಿತಿಯಿಂದ ಒಂದು ನಿರ್ದೇಶನ ಕೊಡುವ ಹಿನ್ನೆಲೆ ಕೊಟ್ಟಿರುವ ಹಿನ್ನೆಲೆಯಲ್ಲಿ ಇವತ್ತು ಈ ಕಾರ್ಯವನ್ನು ಏರ್ಪಾಡು ಮಾಡಿರ್ತಕ್ಕಂಥದ್ದು. ಈ ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ಮಾಡೋಕ್ಕೆ ಒಂದು ವಿವಿಧ ಸಮಿತಿಗಳನ್ನು ರಚನೆ ಮಾಡಿದ್ದೀವಿ. ಏಳು ಸಮಿತಿಯನ್ನು ರಚನೆ ಮಾಡಿದ್ದೀವಿ. ಒಂದು ರಿಜಿಸ್ಟ್ರೇಷನ್ ಸಮಿತಿ, ಬರೋ ಯಾತ್ರಿಗಳಿಗೆ ಯಾವುದೇ ತರಹದ ತೊಂದರೆ ಆಗಬಾರ್ದು ಅಂತ ಒಬ್ಬೊಬ್ಬರು ಯಾತ್ರಿಗಳ ಜೊತೆಗೆ ಮೂರು ಮೂರು ಜನ ಅವ್ರ ಜೊತೆಗೆ ಬರ್ತಾರೆ. ಹಾಗಾಗಿ ಸುಮಾರು ಎರಡ್ ಸಾವಿರದ ಐನೂರರಿಂದ ಒಂದು ಮೂರು ಸಾವಿರ ಜನ ಪ್ರತಿ ನಮ್ಮ ಇಡೀ ಜಿಲ್ಲೆಯ ಜನ, ಅಕ್ಕಪಕ್ಕ ಜಿಲ್ಲೆಯಲ್ಲಿರ್ತಕ್ಕಂಥ ಜನ, ಎಲ್ಲ ಮಸೀದಿಗಳ ಮುತುವಲ್ಲೀಸ್ಗಳು ಅವರೆಲ್ಲರೂ ಸೇರಿ ಸುಮಾರು ಮೂರು ಸಾವಿರ ಜನ ನಾಳೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮವನ್ನು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ನಮ್ಮ ಮಧು ಬಂಗಾರಪ್ಪನವರು ಕೂಡ ಉದ್ಘಾಟನೆ ಮಾಡಬೇಕು ಅಂತ ಕೇಳ್ಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಪೌರಾಡಳಿತ ಸಚಿವರಾಗಿರ್ತಕ್ಕಂಥ ರಹೀಂ ಖಾನ್ ಅವರು ಮತ್ತು ನಮ್ಮ ಜಮೀರ್ ಅಹಮದ್ ಅವರಿಗೂ ಕೂಡ ಆಹ್ವಾನವನ್ನು ಕೊಟ್ಟಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಆ ಜಾತ್ಯತೀತವಾಗಿ ಮನೋಭಾವವನ್ನು ಬೆಳೆಸಲೇಬೇಕು ಅಂತ ಹೇಳಿದ್ರು ಕೂಡ ನಾವು ಈ ಈ ಜಿಲ್ಲೆಯ ಆ ಸಂಸದರಾಗಿರ್ತಕ್ಕಂಥ ರಾಘವೇಂದ್ರ ಅವರಿಗೂ ಕೊಟ್ಟಿದ್ದೀವಿ ಮತ್ತು ಜಿಲ್ಲೆಯ ಎಲ್ಲ ಶಾಸಕರಿಗೂ ಕೂಡ ಆಹ್ವಾನ ಕೊಟ್ಟಿದ್ದೀವಿ. ಎಲ್ಲರೂ ಕೂಡ ನಾವು ಬರ್ತೀವಿ ಅಂತಾನು ಕೂಡ ಅವರು ಒಂದು ಆ ಇದನ್ನ ಸಂದೇಶವನ್ನು ಕೂಡ ನೀಡಿದ್ದಾರೆ. ಇದಕ್ಕೆ ನಾವು ಬಹಳ ಅತ್ಯಂತ ಸಂತೋಷವನ್ನು ಕೂಡ ವ್ಯಕ್ತಪಡಿಸೋಕ್ಕೆ ಆ ವ್ಯಕ್ತಪಡಿಸ್ತಾ ಇದ್ದೀನಿ. ಈ ಒಂದು ಇಡೀ ರಾಜ್ಯದಲ್ಲಿ ದಿನಾಂಕ ಇಪ್ಪತ್ತೊಂಬತ್ತನೇ ತಾರೀಕು ಮೊದಲನೇ ಫ್ಲೈಟ್ ಬೆಂಗಳೂರಿಂದ ಶುರು ಆಗುತ್ತೆ. ಈ ಒಂದು ಹೆಜ್ಜೆ ಹಜ್ ಹೋಗೋರಿಗೆ ಆ ಇಪ್ಪತ್ತೊಂಬತ್ತರಿಂದ ಮುಂದಿನ ತಿಂಗಳು ಮೇ ಹದಿನೈದು ತನಕ ಪ್ರತಿ ದಿವಸ ಫ್ಲೈಟ್ಸ್ ಅನ್ನ ಹೋಗ್ತಾ ಇರುತ್ತೆ. ನಮ್ಮ ರಾಜ್ಯದಲ್ಲಿ ಸುಮಾರು ಎಂಟು ಸಾವಿರಕ್ಕಿಂತ ಹೆಚ್ಚು ಕಡಿಮೆ ಎಂಟು ಸಾವಿರದ ಯಾತ್ರಿಗಳು ಹೋಗ್ತಾ ಇದ್ದಾರೆ. ನಮ್ಮ ಸೆಂಟ್ರಲ್ ಹಜ್ ಕಮಿಟಿಯಿಂದ ಪ್ರತಿ ಒಂದು ರಾಜ್ಯಕ್ಕೆ ಮೀಸಲು ಮಾಡ್ತಾರೆ ಇಷ್ಟಿಷ್ಟು ಅಂತ ಹೇಳಿ. ಹಾಗಾಗಿ ನಮಗೆ ಇರ್ತಕ್ಕಂಥ ಡಿಮ್ಯಾಂಡ್ ಹತ್ತು ಸಾವಿರ ಇತ್ತು, ಎಂಟು ಸಾವಿರ ಜನರಿಗೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ದಿನಾಂಕ ಇಪ್ಪತ್ತೊಂಬತ್ತರಿಂದ ಬಹಳ ದೊಡ್ಡ ಪ್ರಮಾಣದಲ್ಲಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಯವರು, ಎಲ್ಲ ಸಚಿವರು ಈ ಕಾರ್ಯಕ್ರಮನ ಉದ್ಘಾಟನೆ ಮಾಡಲಿದ್ದಾರೆ. ಮತ್ತು ಪ್ರತಿ ದಿವಸ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನ ಅವತ್ತು ಊಟದ ವ್ಯವಸ್ಥೆಯನ್ನು ಕೂಡ ಮಾಡ್ತಾರೆ ಬೆಂಗಳೂರಲ್ಲಿ. ಈ ಕ ಉಚಿತವಾಗಿ ಊಟದ ಕ ಇದು ಲಂಗರನ್ನ, ಇದಕ್ಕೆ ಲಂಗರ್ ಅಂತ ಹೇಳ್ತೀವಿ, ಉಚಿತವಾಗಿ ಆಹಾರವನ್ನು ಒದಗಿಸುವ, ಬೆಳಗ್ಗೆ ಟಿಫನ್, ಮಧ್ಯಾಹ್ನ ಆ ಮಧ್ಯಾಹ್ನದ ಊಟ ಮತ್ತು ಸಂಜೆ, ಮತ್ತು ಅಲ್ಲೇ ಇರೋಕ್ಕೂ ಕೂಡ ಎಲ್ಲಾ ವ್ಯವಸ್ಥೆಗೆ ಹಜ್ ಯಾತ್ರಿಗಳ ಜೊತೆಗೆ ಬೇರೆ ಬೇರೆಯವರು ಕೂಡ ಇಡೀ ರಾಜ್ಯದಿಂದ ನಮ್ಮ ಕರ್ನಾಟಕದಲ್ಲಿ ಬಹಳ ಪ್ರಸಿದ್ಧವಾಗಿ ಈ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಸುಮಾರು ಸುಮಾರು ವರ್ಷಗಳಿಂದ ನಾನು ಕೂಡ ಹಿಂದೆ ಹಜ್ ಸಮಿತಿಯ ಸದಸ್ಯ ಎರಡ್ ಸಾವಿರ ಹದಿಮೂರರಲ್ಲಿ ಹದಿನಾಲ್ಕರಲ್ಲಿ ನಾನು ಕೂಡ ಆಗಿದ್ದೆ ಆ ಮೂರು ವರ್ಷ ಮೂರು ವರ್ಷ ತನಕ. ಅಲ್ಲಿ ಬಹಳ ಬೇರೆ ಬೇರೆ ಜನಾಂಗದವರು ಕೂಡ ಬಂದು ಅಲ್ಲಿ ನಾವು ಕೆಲಸ ಮಾಡ್ತೀವಿ, ನಾವು ಅವರ ಸೇವೆ ಮಾಡಕ್ಕೆ ಬರ್ತೀವಿ ಅಂತಾನು ಕೂಡ ಬೇರೆ ಜನಾಂಗದವರು ಕೂಡ ಬರ್ತಾ ಇದ್ದಾರೆ. ಇವತ್ತು ನನಗೆ ಖುಷಿ ಅಂತಂದ್ರೆ ನಾವು ಏರ್ಪಡಿಸಿರ್ತಕ್ಕಂಥ ನಾಳೆ ಕಾರ್ಯಕ್ರಮದಲ್ಲೂ ಕೂಡ ಬೇರೆ ಬೇರೆ ಜನಾಂಗದವರು ಕೂಡ ನಾವು ಕೂಡ ಸೇವೆಯನ್ನು ಮಾಡ್ತೀವಿ ಅಂತ ಮಾಡ್ತೀವಿ ಅಂತಾನು ಕೂಡ ತಮ್ಮ ಹೆಸರನ್ನ ಬರ್ಸಿ ಹೋಗಿರ್ತಕ್ಕಂಥದ್ದು. ಈ ಕಾರ್ಯನ ಯಶಸ್ವಿ ಆಗ್ಲಿ ಅಂತ ಹೇಳಿ ಬೆಳಗ್ಗೆ ನಾವು ಒಂಬತ್ತು ಗಂಟೆಗೆ ರಿಜಿಸ್ಟ್ರೇಷನ್ ಶುರು ಮಾಡ್ತೀವಿ. ರಿಜಿಸ್ಟ್ರೇಷನ್ ಶುರು ಆದ ತಕ್ಷಣ ಅವರಿಗೆ ಒಂದು ಟೀ ಕೊಟ್ಟು ಮತ್ತು ಅಲ್ಲಿ ರಿಜಿಸ್ಟ್ರೇಷನ್ ಆಗಿ ಅವರು ಹಾಲಿಗೆ ಹೋದ್ಮೇಲೆ ಮಧ್ಯಾಹ್ನ ಒಂದೂವರೆಯಿಂದ ಎರಡೂವರೆ ತನಕ ವಿರಾಮ ಇರುತ್ತೆ. ಒಂದು ನಮಾಜ್ ಆದ್ಮೇಲೆ ಊಟದ ಒಂದು ವ್ಯವಸ್ಥೆನೂ ಕೂಡ ಮಾಡಲಾಗಿದೆ. ಮತ್ತು ಸಂಜೆ ಐದು ಗಂಟೆಗೆ ಒಂದು ಟೀ ಬ್ರೇಕ್ ಅನ್ನ ಕೊಟ್ಟು ಆ, ಸಂಜೆ ಒಂದು ವೆಲಿಡಿಕ್ಟರಿ ಫಂಕ್ಷನ್, ಯಾರ್ಯಾರು ಇದರಲ್ಲಿ ಸೇವೆಯಲ್ಲಿ ತೊಡಗಿದ್ದಾರೆ ಅವರಿಗೂ ಕೂಡ ಸನ್ಮಾನ ಮತ್ತು ಅತಿಥಿಗಳಿಗೆ ಅವರಿಗೆಲ್ಲ ಇಟ್ಕೊಂಡು ಈ.